ನಮಸ್ಕಾರ ಎಲ್ಲರಿಗೂ ವೆಲ್ಕಮ್ ಟು ದ ಪ್ರಾಪರ್ಟಿ ಗುರು ಶೋ ಉತ್ತರಹಳ್ಳಿ ಸುತ್ತಮುತ್ತ ಡಾಕ್ಟರ್ ವಿಷ್ಣುವರ್ಧನ್ ರೋಡ್ಗೆ ಹತ್ತಿರ ಆಗಿ ಸೈಟ್ ಹುಡುಕ್ತಾ ಇರೋರಿಗೆ ಒಂದು ಒಳ್ಳೆಯ ಸುದ್ದಿ ಇವತ್ತು ನಾವು ಭಾರತ್ ಕೋಆಪರೇಟಿವ್ ಹೌಸಿಂಗ್ ಸೊಸೈಟಿ ಹತ್ತಿರ ಪಟಲಮ್ಮ ದೇವಸ್ಥಾನದ ಹತ್ರ ಒಂದು ಬಿ ಡಿ ಎ ಅಪ್ರೂವ್ಡ್ ಥರ್ಟಿ ಬೈ ಫಾರ್ಟಿ ಸೈಟ್ನ ಲಿಸ್ಟ್ ಮಾಡಿದ್ದೇವೆ ಇವಾಗ ಲೊಕ್ಯಾಲಿಟಿ ಸೈಟ್ ಹತ್ತಿರ ನಿಂತಿದ್ದೇವೆ ದಿಸ್ ಇಸ್ ಹೌ ದ ಲೊಕ್ಯಾಲಿಟಿ ಲುಕ್ಸ್ ದಿಸ್ ವೆಸ್ಟ್ ಫೇಸಿಂಗ್ ಬಿ ಡಿ ಎಪ್ರೂವ್ಡ್ ಎ ಖಾತಾ ಸೈಟ್ ಇಸ್ ಲೊಕೇಟೆಡ್ ಜಸ್ಟ್ ಟೂ ಹಂಡ್ರೆಡ್ ಮೀಟರ್ಸ್ ಅವೇ ಫ್ರಮ್ ಡಾಕ್ಟರ್ ವಿಷ್ಣುವರ್ಧನ್ ರೋಡ್ ಪಟಲಮ್ಮ ದೇವಸ್ಥಾನ ಹತ್ರ ಬರುತ್ತೆ ಉತ್ತರಳ್ಳಿ ಸರ್ಕಲ್ ಟು ಟು ತ್ರೀ ಮಿನಿಟ್ಸ್ ದೂರದಲ್ಲಿದೆ ಪರ್ಪಲ್ ಲೈನ್ ಮೆಟ್ರೋ ಹತ್ರ ಆಗುತ್ತೆ ಇಲ್ಲಿಂದ ಏಟ್ ಟು ಟ್ವೆಲ್ ಮಿನಿಟ್ಸ್ ಗ್ರೀನ್ ಲೈನ್ ಮೆಟ್ರೋ ಇಲ್ಲಿಂದ ಟೆನ್ ಟು 14 minutes. Engeri bus terminal metro station is the closest one, and uh, towards the green line, you can reach dotkalsandra Sandra Metro Station or Konankute Metro Station within 12 to 15 minutes. The coating price for this BDA approved site is 17,000 per square feet, slightly negotiable as well. Good locality, peaceful area. ತುಂಬ ಚೆನ್ನಾಗಿ ಡೆವಲಪ್ ಆಗಿರುವಂತಹ ಲೊಕ್ಯಾಲಿಟಿ ಈಸಿ ಆ್ಯಕ್ಸೆಸ್ ಕೂಡ ಇದೆ ಸಾಕಷ್ಟು ಸ್ಕೂಲು ಕಾಲೇಜು ಹಾಸ್ಪಿಟಲ್ಸ್ ಮಾಲ್ಸ್ ಕಾಂಪ್ಲೆಕ್ಸಸ್ ಎಲ್ಲ ಕೂಡ ಹತ್ತಿರ ಇರುವಂತಹ ಜಾಗ ಫಾರ್ ಮೋ ಇನ್ಫಾರ್ಮೇಶನ್ ಕಾಂಟ್ಯಾಕ್ಟ್ ದ ಪ್ರಾಪರ್ಟಿ ಗ್ರೂಪ್ ಥ್ಯಾಂಕ್ ಯು